ಮಾನ್ವಿಯಲ್ಲಿ ಹೆಚ್ಚುತ್ತಿದೆ ಕಳ್ಳತನ ಪ್ರಕರಣ. ಭಯಭೀತರಾದ ಮಾನ್ವಿ ಜನತೆ. ಬೈಕ್ ಸರಗಳ್ಳತನ, ಮನೆಗಳ್ಳತನ ಜಾಸ್ತಿಯಾಗುತ್ತಿದೆ. ಮಾನ್ವಿ ಪೊಲೀಸ್ ಇಲಾಖೆಗೆ ಸವಾಲಾದ ಕಳ್ಳರು. ರಾತ್ರಿ ವೇಳೆ ನಡೆಯುತ್ತೆ ಕಳ್ಳರ ಕೈಚಳಕ. ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾದ ಖದೀಮರು. ಮಾನ್ವಿ ಪಟ್ಟಣದಲ್ಲಿ ಬೈಕ್ ಸರಗಳ್ಳತನ, ಮನೆ ಕಳ್ಳತನ ಪ್ರಕರಣ ಜಾಸ್ತಿಯಾಗುತ್ತಿರುವುದರಿಂದ ಮಾನ್ವಿಯ ಜನತೆ ಭಯದ ವಾತಾವರಣದಲ್ಲಿ ಜೀವನ ಕಳೆಯುವಂತಾಗಿದೆ. ಮಾನ್ವಿ ಜನತೆ ವಾಕಿಂಗ್ ಬರಬೇಕಾದ್ರೆ ಹೆದರುವಂತಹ ಪರಿಸ್ಥಿತಿ ಇದ್ದು, ಮಾನ್ವಿಯಲ್ಲಿ ಬೈಕ್ ಕಳ್ಳತನ, ಮನೆಗಳ್ಳತನ, ಸರಗಳ್ಳತನ ಹೆಚ್ಚುತ್ತಿರುವುದರಿಂದ ಜನರು ಊರಿಗೆ ತೆರಳುವುದಕ್ಕೆ ಹಿಂದೆ ಮುಂದೆ ನೋಡುತ್ತಿದ್ದಾರೆ. ಮಾನ್ವಿಯಲ್ಲಿ ರಾತ್ರಿ ವೇಳೆ ಜನರು ಬೇಗ ಮಲಗುವಂತಹ ದುಸ್ಥಿತಿ ಇದ್ದು, ಬೇರೆ ಭಾಗದಿಂದ ಗ್ಯಾಂಗ್ ಬಂದಿದೆಯಾ ಎಂಬುದು ಮಾನ್ವಿಯಲ್ಲಿ ಚರ್ಚೆ ನಡೆಯುತ್ತಿದೆ. ಮಾನ್ವಿ ಪೊಲೀಸ್ ಇಲಾಖೆ ಖದೀಮರನ್ನ ಬಂಧಿಸಿ ಜನರಲ್ಲಿ ಸೃಷ್ಟಿಯಾದ ಆತಂಕವನ್ನ ತಿಳಿಗೊಳಿಸಬೇಕಾಗಿದೆ. M D Ghouse, N K S T V four news, Manvi.
ನಿಮ್ಮ ಹೆಸರು?
ಶ್ಯಾಮ್ ಸರ್.
ಶ್ಯಾಮ್ದು. ನೀವು ಇರೋದು ಎಲ್ಲಿ?
ನಾವು ಇಲ್ಲೇ ಇರ್ತೀವಿ ಸರ್.
ಯಾವ ಊರಲ್ಲಿ ಇರೋದು?
ಸ್ವಂತ ಜುಕ್ಕರ್ ಸರ್, ಇಲ್ಲೇ ನಾವು ಬಾಡಿಗೆ ತೊಗೊಂಡಾಯ್ತೀವಿ ಸರ್.
ಯಾವ ಯಾವ ಏರಿಯಾದಲ್ಲಿ ಇರೋದು?
ಫಾತಿಮ್ ನಗರ್ ಸರ್.
ಹತ್ತೊಂಬತ್ತು ಎಷ್ಟನೇ ವಾರ್ಡ್ ಅದು?
ಹದಿನೆಂಟು ವಾರ್ಡ ಆಗಿರ್ಬೋದು ಸರ್ ಅದು.
ಹದಿನೆಂಟನೇ ವಾರ್ಡ್. ಏನಾಗಿದೆ ನಿಮ್ಮ ಮನೇಲಿ?
ಸರ್, ಕಳ್ಳತನ ಆಗಿದೆ ಸರ್.
ಕಳ್ಳತನ ಆಗಿದೆ. ಯಾವಾಗ ಆಗಿದೆ?
ಸರ್, ಕಳ್ಳತನ ಸಂಡೇ ರಾತ್ರಿ ಸರ್ ಆಗಿದ್ದು.
ಸಂಡೇ
ಹಾಂ, ಬೆಳಗ್ಗೆ ಮುಂಜಾನೆ ಎರಡು ಗಂಟೆಲಿತ್ತು ಸುಮಾರು ಸರ್. ಅದು ಸಿ ಸಿ ಕ್ಯಾಮ್ರಾ ಅದ್ರಲ್ಲಿ ನೋಡಿವಲ್ಲ ಸರ್.
ಹ್ಞೂ ಹ್ಞೂ
ಅದು ಬೆಳಗ್ಗೆ ಬಂದಿವಿ ಸರ್. ಇವತ್ತು ಬೆಳಗ್ಗೆ ಸುಮಾರು ಸೋಮವಾರ ಬಂದಿಲ್ಲ ಸರ್, ಇವತ್ತು ಬೆಳಗ್ಗೆ ಬಂದಿದ್ದೆ ಸರ್.
ಹ್ಞೂ
ಬಂದಿದ್ದರೆ ಏನೋ ಬಾಗಿಲು ತೆಗೆದಿತ್ತಲ್ಲ, ಇದೇನು ಬಾಗಿಲು ತೆಗೆದ ನೋಡಿದ್ವಿ ಸರ್. ಎಲ್ಲ ನೋಡಿದ್ರೆ ಬಾಗಿಲು ಎಲ್ಲ ತೆಗೆದಿದ್ದು, ಎಲ್ಲ ಸಾಮಾನೆಲ್ಲ ಬಿದ್ದಿದ್ದು ಸರ್. ಅಲ್ಲಿ ಬಿದ್ದಾಗ ಅವೆಲ್ಲ ನೋಡಿದ್ವಿ ಸರ್. ಒಳಗೆ ಬೀರು ಎಲ್ಲ ಹೊಡೆದಾಕಿ ಅದು ಬಂಗಾರ ಬೆಳ್ಳಿ ತೊಗೊಂಡೋಗ್ಯಾರ ಸರ್.
ಹ್ಞೂ, ಹೌದಾ? ಏನೇನು ಹೋಗಿದ್ದಾವೆ ಮನೆಯಲ್ಲಿ ಸಾಮಾನು?
ಬಂಗಾರ ಸರ್, ಟಿಕ್ಮಣಿ, ಅದು ನೆಕ್ಲೆಸ್ ಅಂತ ಒಂದು, ಅದು ಟಿಕ್ಮಣಿ ಒಂದು, ಕಟಾಣಿ ಅಂತ ಅದೊಂದು, ಎಲ್ಲ ಬಂಗಾರ ಒಂದು ಎರಡೂವರೆ ಮೂರು ಎರಡೂವರೆ ತೊಲೆ ಮೂರು ತೊಲೆ ಆಗ್ತದೆ ಸರ್ ಬಂಗಾರ.
ಹ್ಞೂ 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 ಬೆಳ್ಳಿ ಹೋಗಿದಾನ?
ಇನ್ನೊಂದು ಹಾಂ ಬೆಳ್ಳಿ ಸರ್. ಅದು
ಎಷ್ಟು ಎಷ್ಟು ತೊಲೆ ಹೋಗಿದೆ? ಎಷ್ಟು ಗ್ರಾಮ್ ಹೋಗಿದೆ?
ಅವು ಚೈನಾ, ಹುಡುಗನ ಚೈನಾ, ಇನ್ನೊಂದು ನನ್ನ ಮಗಳು ಒಂದು ಚೈನಾ, ಹುಡುಗಂದು ಗಂಡು ಮಗಂದು ಅದು ಮ ಚೈನಾ ಅದೊಂದು, ಎಲ್ಲ ಒಂದು ಮೂವತ್ತು ತೊಲೆ ಬೆಳ್ಳಿ ಹೋಗಿರ್ತದೆ ಸರ್.
ಹ್ಞೂ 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 ಮೂವತ್ತು ತೊಲೆ ಟೋಟಲ್ ಎಷ್ಟು ಸಾವಿರದ್ದು ಹೋಗಿದೆ ಎಲ್ಲ ಟೋಟಲ್?
ಅಷ್ಟೇ ಸರ್.
ರೊಕ್ಕ ದುಡ್ಡು ಇದೆನಾ? ಕಾಸಿತ್ತಾ?
ದುಡ್ಡು ಇಲ್ಲ ಸರ್, ದುಡ್ಡಿಲ್ಲ, ಕಾಸಿಲ್ಲ ಸರ್.
ಕಾಸಿತ್ತಾ? ಈ ಟೋಟಲ್ ಎಷ್ಟು ಲಾಸ್ ಆಗಿದೆ ನಿಮಗೆ?
ಎಲ್ಲ ಟೋಟಲ್ ಬಂಗಾರ ಅದು ಎಲ್ಲ ಒಂದು ಲಕ್ಷ, ಒಂದು ಎರಡು ಲಕ್ಷ ಹಂಗೆ ಲಾಸ್ ಆಗಿರ್ಬೋದು ಸರ್.
ಮೂವತ್ತು ತೊಲೆ ಅಂದ್ರೆ ಅದೇ ಮೂವತ್ತು ಸಾವಿರ
ಒಂದು
ಇದು
ರೂಪಾಯಿ ಬೆಳ್ಳಿ.
ಲಕ್ಷ ಒಂದು ಲಕ್ಷ ಅದ ಎರಡು ಲಕ್ಷ ಲಾಸ್ ಆಗಿದೆ.
ಎರಡು ಲಕ್ಷ ಹಂಗೆ ಲಾಸ್ ಆಗಿರ್ಬೋದು ಸರ್. ಅದು ಒಟ್ಟು ಬಂಗಾರ ಎಷ್ಟು ಸರ್?
ಹ್ಞೂ
ಒಟ್ಟು ನಮ್ಮ ಮನೆ ಬಂಗಾರ ಸರ್ ಅದೇನು
ಹ್ಞೂ
ಅದೆಷ್ಟು ಒಂದು ಮೂರು ಲಕ್ಷ ಹಂಗೆ ಲಾಸ್ ಆಗಿರ್ಬೋದು ಸರ್, ಬೆಳ್ಳಿ ಬಂಗಾರ ಎಲ್ಲ ಸೇರಿ.
ಮೂರು ಲಕ್ಷ.
ಹಾಂ,
ಈಗ ಈ ಮನೇಲಿ ಯಾರಿದ್ರಿ ಇಲ್ಲಿ?
ಯಾರಿಲ್ಲ ಸರ್ ನಮಗೆ ಎಲ್ಲ ಇಲ್ಲಿ ಸರ್.
ಅಲ್ಲ, ಈಗ ಇರೋರು ಯಾರು ಇಲ್ಲಿ? ಹ್ಞೂ ಹ್ಞೂ
ನಮ್ಮ ಅಕ್ಕ, ನಮ್ಮ ಮಗಳು, ನಮ್ಮ ಅಕ್ಕನ ಮಗ, ನಮ್ಮ ತಂಗಿ ಇದ್ದಾರೆ ಸರ್.
ಯಾವ ಊರಿಗೆ ಹೋಗಿದ್ರಿ ನೀವು?
ನಮ್ಮ ತಂಗಿಗೆ ಆರಾಮಿದ್ದಿದ್ದಿಲ್ಲ, ಹಾಸ್ಪಿಟ್ಲಿಗೆ ಹೋಗಿದ್ವಿ ಸರ್ ನಾವು ಶನಿವಾರ ಸರ್.
ಯಾವಾಗ ಹೋಗಿದ್ರಿ? ಶನಿವಾರ ಹೋಗಿದ್ರಾ?
ಹಾಂ ಸರ್.
ಹಾಂ, ಶನಿವಾರ ನೀವು ನೀವು ಯಾವಾಗ ಬಂದ್ರಿ ಮಾನ್ವಿಗೆ?
ಮಾನ್ವಿಗೆ ಅದು ಬೆಳಿಗ್ಗೆ ಸರ್ ಬಂದಿದ್ದು.
ಬೆಳಿಗ್ಗೆ ಬಂದಾಗ ಏನಿತ್ತು?
ಏನಿಲ್ಲ ಸರ್, ಇದು ಬಾಗಿಲು ಹೊಡೆದ, ಅದು ಬೀಗ ಹೊಡೆದ ಕೇಸ್ ಒಳಗೆ ಹೋಗಿದ್ದಾರೆ ಸರ್. ಎಲ್ಲ ಇದು ತೆಗೆದಾಕಿದ್ರು.
ಹ್ಞೂ
ನಾವೇನು ತೆಗೆದಾರ ಅಂತ ಒಳಗೆ ನೋಡಿದ್ವಿ ಸರ್.
ನೀವು ಒಳಗಡೆ ಸಾಮಾನು ಏನಾದರೂ ಕಲ್ಲುಹುಲಿ ಆಗಿತ್ತಾ?
ಕೆಲಸ ಕಲ್ಲೆ ಬಿಲ್ಲ ಆಗಿದೆ ಸರ್. ಅವೆಲ್ಲ ಡಾಕ್ಯುಮೆಂಟ್ಸ್ ಗೀಕ್ಯುಮೆಂಟ್ಸ್ ಎಲ್ಲ ಕಿತ್ತು ಬೂಟ್ ಹಾಕಿ, ಸಿ ಅವು ಬಟ್ಟೆಗಳು ಗಿಟ್ಟೆಗಳೆಲ್ಲ ತೆಗೆದಾಕಿ, ಪರ್ಸ್ ಅವೆಲ್ಲ ತೆಗೆದು, ಬಂಗಾರ ಚ ಪರ್ಸು ಅವೆಲ್ಲ ತೆಗೆದು ಕೆಸಿ ತಗೊಂಡು ಬೀಗಗೇನೆ ಎಲ್ಲ ತೊಗೊಂಡು ಹೋಗ್ಯಾರ ಸರ್.
ಹ್ಞೂ ಹ್ಞೂ
ಬೀಗ ಪತ್ತ ಗಿತ್ತ ಎಲ್ಲ ಇಲ್ಲಿ ತೊಗೊಂಡು ಎಲ್ಲ ಹಾಕ್ಕೊಂಡು ಹೋಗ್ಯಾರ ಸರ್ ಚೀಲದಾಗ.
ಹ್ಞೂ ಹ್ಞೂ
ಸಿ ಸಿ ಕ್ಯಾಮ್ರಾದಾಗ ನೋಡಿದ್ರೆ ಚೀಲ ಅದ್ರಾಗ ಹಾಕ್ಕೊಂಡು ಕೇಸಿ ಹೋಗ್ಯಾರ ಸರ್. ಅಷ್ಟೇ ಬಂದಿದ್ದಾರೆ ಸರ್.
ಈಗ ಪೊಲೀಸ್ ಇಲಾಖೆಯವರು ಬಂದಿದ್ರಾ? ಹಾಂ, ಏನಂದ್ರು ಅವರು?
ಬಂದು ಎಲ್ಲ ಎನ್ಕ್ವೈರಿ ಮಾಡ್ಕೊಂಡು ಅದು ನೋಡ್ಕೊಂಡು ಮಾಡ್ಯಾರ ಸರ್, ಹೋಗ್ಯಾರ.
ಹ್ಞೂ ಮೇಡಮ್, ನೀವು ಕಂಪ್ಲೇಂಟ್ ಕೊಟ್ಟಿರಾ?
ಹಾಂ ಸರ್, ಕೊಟ್ಟು
ಕೊಟ್ಟಿರಾ? ಏನಂದ್ರು ಪೊಲೀಸ್ ಇಲಾಖೆಯವರು?
ಚೆಕ್ ಮಾಡೋಕೆ ಸರ್, ಇವಾಗ ಸದ್ಯಕ್ಕೇನು ಚೆಕ್ ಮಾಡೋಕತ್ತಾರ ಸರ್.
ಮಾಡಕತ್ತಾರ?
ಹಾಂ ಸರ್.
ಈಗ ಯಾರ ಮೇಲೆ ಅನುಮಾನ ಇದೆಯಾ ನಿಮಗೆ?
ಯಾರ ಮೇಲೆ ಇಲ್ಲಿ ಇಲ್ಲ ಸರ್ ಅನುಮಾನ, ಯಾರ ಮೇಲೆ ಅನುಮಾನ ಇಲ್ಲ ಇಲ್ಲಿ.
ಹ್ಞೂ ಹ್ಞೂ ಹ್ಞೂ
ಸುಮ್ಕೆ ಇಲ್ಲಿ ಆಕಿ ಸಾಲಿಗೋಸ್ಕರ, ಹುಡುಗರು ಸಾಲಿಗೋಸ್ಕರ ಬಂದಿದ್ದು ಸರ್ ಅಷ್ಟೇ
ಎಷ್ಟು ಜನ ಬಂದಿರು ಕಳ್ಳತನ ಮಾಡೋದಕ್ಕೆ?
ಸರ್. ಅದ್ರಾಗ ಒಂದೇ ಒಬ್ಬನೇ ಕಾಣಿಸಿದ್ದು ಸರ್, ಯಾರು ಬಂದಿಲ್ಲ, ಒಬ್ಬರೇ ಒಬ್ಬರೇ.
ಹ್ಞೂ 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 ಹ್ಞೂ
ಹಾಂ ಅಷ್ಟೇ ಸರ್, ಒಬ್ಬರೇ ಬಂದಿದ್ದು.
ನಿಮ್ಮ ಹೆಸರೇನಮ್ಮ?
ನಮ್ಮ ಹೆಸರು ಚಾನ್ಬಿ ಸರ್.
ಚಾಂದ್ಬಿ. ನಿಮ್ದು ಯಾವ ಊರಮ್ಮ?
ನಮ್ಮದು ಇದೇ ಊರು ಸರ್, ಮಾನ್ವಿ.
ಯಾವ ಊರು? ಮಾನ್ವಿನ? ನೀವು ಇರೋದು ಯಾವ ಏರಿಯಾದಲ್ಲಿ?
ಮಾನ್ವಿನೇ. ಇಲ್ಲಿ ಇಬ್ರಾಹಿಂ ನಾಯಕ್ ಕಾಲೋನಿ, ಇಬ್ರಾಹಿಂ ನಾಯಕ್ ಕಾಲೋನಿ.
ಹಾಂ, ಇಬ್ರಾಹಿಂ ನಾಯಕ್ ಕಾಲೋನಿ. ಎಷ್ಟನೇ ವಾರ್ಡಮ್ಮ?
ಹ್ಞೂ, ಇದು ಹದಿನೆಂಟನೇ ವಾರ್ಡ್ ಸರ್.
ಹದಿನಾರು. ನೋಡಿ, ಏನಾಗಿದಮ್ಮ ಇಲ್ಲಿ?
ಸರ್ ಗೊತ್ತಿಲ್ಲ ಸರ್, ನಮಗೂ ಕಳ್ತನ ಆಗಿದೆ ಅಂತ ಇವತ್ತು ಬೆಳಿಗ್ಗೆ ಗೊತ್ತಾಗಿದೆ.
ಹ್ಞೂ
ನಾವು ಓಣ್ಯಾಗಿದ್ದು ಇಷ್ಟು ವರ್ಷ ಆಯಿತು, ಒಂದು ದಿವ್ಸನ ಕಳ್ತನ ಆಗಿಲ್ಲ.
ಹ್ಞೂ
ಮತ್ತು ಈಗ ಒಂದು ಮನೆ ಚಾಲು ಆದ್ರೆ ಪ್ರತಿ ಮನೆ ಹಿಂಗೆ ಆಗ್ತಾ ಇರ್ತಾವೆ.
ಹ್ಞೂ
ದಯವಿಟ್ಟು ಸ್ವಲ್ಪ ಪೊಲೀಸವರು ನೋಡಿ ನಮ್ಗೆ ಎಲ್ಲ ಇದು ಮಾಡಿ ಕೊಡಬೇಕು, ಕಳ್ಕೊಂಡವ್ರಿಗೆ ನ್ಯಾಯ ಕೊಡಿಸ್ಬೇಕು ಅಷ್ಟೇ ಸರ್.
ಅಲ್ಲಮ್ಮ. ಹ್ಞೂ ಅಲ್ಲ, ಇದೇ ರೀತಿ ಆಗಿದಾವಮ್ಮ ಈ ಏರಿಯಾದಲ್ಲಿ?
ಈ ಏರಿಯಾದಲ್ಲಿ ಯಾವತ್ತೂ ಆಗಿಲ್ಲ ಸರ್, ಇವತ್ತೇ ಆಗಿರೋದು.
ಹ್ಞೂ ಈ ರೀತಿ ಆಗಿದಾವ. ಅಲ್ಲ, ಇಲ್ಲಿ ಕಳ್ಳರು ಜಾಸ್ತಿ ತಿರುಗಾಡ್ತಾರೆ ರಾತ್ರಿ ಎಲ್ಲ.
ಹ್ಞೂ ಇಲ್ಲಿ ನೋಡಿ ಸರ್, ಮೊನ್ನೆ ಭಾನುವಾರ ನೈಟು ಏನೋ ಆ ಕಡೆ ಹಿಂದ್ಗಡೆ ಬಂದಿದ್ರಂತ ಸರ್.
ಹ್ಞೂ ಕಳ್ಳರು ಬರ್ತಿದಾರ?
ಹ್ಞೂ, ಬಂದು ಕಿಟಕಿಯಾಗ ಅಣಿಕೆ ಹಾಕಿ ನೋಡಿದ್ರಂತ, ಯಾರೋ ಒಬ್ರು ಎದ್ದ ತಕ್ಷಣ ಓಡೋಗ್ಬಿಟ್ಟಾರ ಸರ್.
ಯಾವಾಗಮ್ಮ?
ಈಗ ಮೂರು ದಿವಸ ಹಿಂದೆ ಸರ್.
ನಿಮ್ಗೆ ಯಾರು ಹೇಳಿದ್ರು?
ನಮ್ಗಲ್ಲಿ ಪಕ್ಕದವ್ರು ಹೇಳಿದರು.
ಏನಂತ?
ಇಲ್ಲಿ ರಾತ್ರಿ ಕೆ ನಿಂತಿದ್ರು ಗಂಡು ಮಕ್ಕಳಂತ ಹೇಳಿದರು.
ಎಷ್ಟು ಗಂಟೆಗೆ ನಿಂತಿದ್ರಂತ?
ಸುಮಾರು ಎರಡು ಮೂರು ಗಂಟೆ ಆಗಿರ್ಬೋದು ಸರ್.
ಹ್ಞೂ
ನಾವು ಮಕ್ಕಂಡಿವಿ ಸರ್, ಗೊತ್ತಿದ್ದಿಲ್ಲ. ಹೆಣ್ಮಕ್ಳೆಲ್ಲ ಎಲ್ಲರೂ ಒಬ್ರಿಗೊಬ್ರು ಮಾತಾಡ್ತೀವಿ, ಗೊತ್ತಾಗ್ತದೆ.
ಹ್ಞೂ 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 ಏನಂತಂದ್ರು?
ಇಲ್ಲಿ ಇಲ್ಲಿಂದ ಬಂದಿದ್ದ ಅಂತ ಹೇಳಿದರು.
ಹ್ಞೂ
ಒಬ್ಬರೇ ಹೆಣ್ಮಕ್ಳು ಇರ್ತಾರೆ ಸರ್, ಎದ್ದು ಬರೋಕ್ಕಾಗುತ್ತಾ?
ಹೌದೌದು.
ಆಗಲ್ಲ.
ಹ್ಞೂ
ನಾವು ಮನ್ಯಾಗ ಮಕ್ಕಂಡಿವಿ, ನಮಗೂ ಗೊತ್ತಿಲ್ಲ ಹೇಳಿದರು.
ಹ್ಞೂ
ಮತ್ತು ಈ ಕಡೆ ನಮ್ಮ ಮನೆ ಬಾಜು ಇದ್ದವರು ಅವ್ರೂ ಮನೆ ಮುಂದೆ ಬಂದು ನಿಂತಿದ್ರಂತ ಅವ್ರೂ ಹೇಳಿದರು.
ಈಗ ಭಯ ಸೃಷ್ಟಿ ಆಗಿದೆ ನಮಗೆ ನಿಮ್ಮ ಏರಿಯಾದ?
ಭಯ ಆಗಿದೆ ಸರ್ ನಮಗೆ.
ಯಾವ ರೀತಿ ಭಯ ಆಗಿದೆ?
ಏನು ಸರ್, ಈಗ ಒಂದು ಮನೆ ಆಗ್ಯದ, ಈಗ ಎಲ್ಲ ಲೈನ್ ಹತ್ತಿ ಆಗಿಬಿಡ್ತಾವೆ ಸರ್.
ಹ್ಞೂ ಹ್ಞೂ
ಎಲ್ಲ ಕಳ್ಕೊಂಡ ಮ್ಯಾಗ ಏನು ಮಾಡೋಕ್ಕಾಗ್ತದೆ? ಸೂರು ಸಾರು ಇಟ್ಕೊಂಡಿರ್ತೀವಿ ನಾವು.
ಹ್ಞೂ ಹ್ಞೂ
ನಮ್ಗೆ ಜೀವನಕ್ಕೆ ಬೇಕಲ್ಲ ಸರ್. ಅವ್ರಿಗೆ ಕಳ್ಳರ ಕೈಯಾಗ ಕೊಟ್ಟು ನಾವೇನು ಮಾಡೋದು?
ಹ್ಞೂ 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 ಮತ್ತು ಇವಾಗ ಹೆಂಗಮ್ಮ ಈ ರೀತಿಯಾಗಿ ಒಬ್ಬ
ನಮ್ಮ ಬದುಕಕ್ಕೆ ಬೇಕಲ್ಲ ಸರ್. ಏನೇ ನೀವು ನ್ಯಾಯ ಕೊಡಿಸ್ಬೇಕು ಸರ್, ಕಳ್ಕೊಂಡವ್ರಿಗೆ ನ್ಯಾಯ ಕೊಡಿಸ್ರಿ.
ಯಾರು ಕೊಡ್ಬೇಕು?
ಪೊಲೀಸ್ರಿಗೆ ಹೇಳ್ರಿ ಸರ್. ನೀವು ಟಿ ವಿ ನೈನ್ ಅವ್ರದ್ದು ಭಾಳ ಪ್ರಚಾರ ಇರ್ತೈತೆ.
ಹ್ಞೂ.
ನೀವೇ ಎಲ್ಲರೂ ಅವು ಪೊಲೀಸವರು ನೀವು ಕಲಿತು ನಮ್ಗೆ ನ್ಯಾಯ ಕೊಡಿಸ್ರಿ, ಕಳ್ಕೊಂಡವ್ರಿಗೆ ಕೊಡಿಸ್ರಿ.